Hi guys, welcome back to my channel. ಎಲ್ಲರೂ ಹೇಗಿದ್ರ? I hope ನೀವೆಲ್ಲರೂ ಚೆನ್ನಾಗಿದ್ದೀರ ಅಂತ ನಾನು ಭಾವಿಸ್ತೀನಿ. ಸೊ ಇದು ನೆಕ್ಸ್ಟ್ ಡೇ ಬೆಳಗ್ಗೆ ಸ್ವಲ್ಪ haircut ಮಾಡಿಸೋಣ ಅಂತ ಹೇಳ್ಬಿಟ್ಟು ಹೊರಟಿದ್ದೀವಿ. ಆ್ಯಂಡ್ ಇಲ್ಲಿ ಪಾಪು ನೋಡಿ ಎಷ್ಟು ಕ್ವಾಟ್ಲೆ ಕೊಡ್ತಾಳೆ ಅಂತಂದರೆ, ಬಾ ಹೋಗೋಣ ಬಾ ಹೋಗೋಣ ಅಂತ ಕ್ವಾಟ್ಲೆ ಕೊಡ್ತಾ ಇದ್ಲು. ಸರಿ ಅಂತ ನಾವು ಕೂಡ ಹೊರಟ್ವಿ. ಇಲ್ಲೇ ಮನೆ ಹತ್ರನೇ ಇರುವಂಥದ್ದು. ಸೊ ಆಲ್ಮೋಸ್ಟ್ ನೀವು ಹಳೆ ಲಾಗಲ್ಲೆಲ್ಲ ನಾನು ಹೇಳಿರ್ತೀನಿ, ನಮಗೆ ಗೊತ್ತಿರೋರೆ ವಿಜಯಕ್ಕ ಅಂತ. ಸೊ ಅಲ್ಲೇ ಹೋಗೋದು ನಾವು ಕಂಪಲ್ಸರಿ. ಆ್ಯಂಡ್ ಇಲ್ಲಿ ನೋಡಿ ದಾಸವಾಳ ಹೂವು ಎಷ್ಟು ಚೆನ್ನಾಗಿ ಬಿಟ್ಟಿದೆ. ನಮ್ಮ ರಾಯರಿಗೆ ಇಷ್ಟವಾದ ಹೂವು. ಸೊ ನಾನು ಕೂಡ ಒಂದು ಈ ಥರ ದಾಸವಾಳದ ಹೂವದ್ದು ಒಂದು ಗಿಡ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ಈ ಥರ ಡೈಲಿ ಬಿಡುತ್ತೆ, ಎಷ್ಟು ಚೆನ್ನಾಗಿದೆ ಹೂವು. ಸೊ ಇದ್ದರೆ ಡೈಲಿ ರಾಯರಿಗೆ ಮುಡಿಸ್ಬೋದು. ಆ್ಯಂಡ್ ಹಾಗೆ ಒಂದು ಕ್ಲಿಪ್ಪಿಂಗ್ ತಗೊಂಡೆ. ಈಗ ಇಲ್ಲೊಂದು ಸೇವಂತಿಗೆ ಹೂವು ಬಿಟ್ಟಿದೆ. ಸೊ ಪಾಪು ಇಲ್ಲಿ ನೋಡಿ ಇಲ್ಲಿ ನಿಂತ್ಕೊಂಡು ವೆಯ್ಟ್ ಮಾಡ್ತಾ ಇದ್ದಾಳೆ, ಬಾ ಅಮ್ಮ ಹೋಗೋಣ ಅಂತ. ಆ್ಯಂಡ್ ಇವಾಗ ಹೋಗಿ haircut ಮಾಡಿಸ್ಬೇಕು. ಗೊತ್ತಿಲ್ಲ ಯಾವ್ದು ಮಾಡಿಸ್ತೀನಿ ಅಂತ. ಆ್ಯಂಡ್ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಖಂಡಿತ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ, ಕೊನೆವರೆಗೂ ವಿಡಿಯೋ ನೋಡಿ. ಆ್ಯಂಡ್ ಯಾ, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡುವ.
ಅಮ್ಮ.
ಹ್ಞೂ ಹಣ್ಣು ಅದೇನು ಗಿಡ, ಸಂಪಿಗೆ ಹೂವಿಂದಿದು ಗಿಡ.
ಚಿಕ್ಕಪ್ಪ. ಅಮ್ಮ.
ಅದು ತಿನ್ನೋದಲ್ಲಪ್ಪ,
ತಿನ್ನಕ.
ತಿನ್ನೋದಲ್ಲ, ಅದು ತಿನ್ನೋದಲ್ಲ, ಸಂಪಿಗೆ ಹೂವಿಂದ ಅದು ಗಿಡ. ಅದೇನೋ ಕಾಯಿ ಬಿಟ್ಬಿಟ್ಟದವ ಎಷ್ಟೋ ಒಂದು ಸಂಪಿಗೆ ಹೂವಿನ ಗಿಡ ಅದು.
ಅಮ್ಮ,
ಹ್ಞೂ ಬಾಯಿಲಿ ಹೂವು ಅದೇನು ಮುಟ್ಕೊಳೋದಲ್ಲ, ಬಾರಪ್ಪ. ಹಾಂ, ಅದಾ ಅದು ಶೋ ಗಿಡ ಅದು. ಹಾಂ, ಏನು ತಿಂದೆ ಆಮೇಲೆ? ಆಮೇಲೆ ಹಾಂ, ಐ ಮುದ್ದೆ ತಾನೇ ತಿಂದಿದ್ದು ನೀನು? ಮುದ್ದೆ ತಾನೇ ತಿಂದಿದ್ದು? ಮತ್ತೇನು ತಿಂದೆ? ಹಾಂ,
ಆಜಾಜು.
Non veg? Non veg ತಿನ್ಲಂತೆ.
ನನಗೆ ಮತ್ತೆ
ಅಕ್ಕನ ಜೊತೆ ಕಂಪ್ಯೂಟರ್ ಕ್ಲಾಸ್ಗೆ ಹೋಗ್ತೀಯಾ?
ಬರ್ತೀಯ ಹೋಗೋಣ?
ಹಾಂ, ನಡಿ ನಡಿ ನಡಿ, ನಡ್ಕೊಂಡು ನಡಿ.
ನೀನ್ ಬರಲ್ಲೇ?
ಹಾಂ, ಎತ್ಕೋಬೇಕಾ?
ಎತ್ಕಪ್ಪ. ಇದು ಚೆನ್ನಾಗೈತ್ ಬಿಡು.
ಚೆನ್ನಾಯ್ತಲ್ವಾ ಅದು?
ಓ, ಇದು ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ಮೇಕಪ್ ಇಂದ ಅಂತ.
ಇದೇ ಚೆನ್ನಾಯ್ತಪ್ಪ. ಹಾಂ,
ಆಂಟಿ, ನಿಮ್ದೆಲ್ಲ VH ಅಂತ.
ಹ್ಞೂ, ನಂದೆ. ವೈಷ್ಣವಿ ಇಮನ್.
ಚೆನ್ನಾಗಿ.
ಚೆನ್ನಾಗಿದ್ದೆ ವಿಜಯ ಆಂಟಿ, ಕೆಳಗಡೆ ಒಂದು ಹಾಕ್ಸ್ಬಿಟ್ರೆ ಮುಗೀತು.
ಅದೊಂದೇ ಕೆಳಗಡೆದು ಅಳತೆ ತರ ಮಕ್ಕಳಿಲ್ಲ ಅವ್ರ ಬೆಂಗಳೂರಿಗೆ ಹೋಗ್ತಾರ.
ಪಾಪ ಹಾಯ್ ಮಾಡ ಅಲ್ಲಿ.
ಗುಂಡು.
ಅಲ್ಲೋಡ ಆಂಟಿ ಮಾತಾಡ.
ಆ ವಾಸನ್ಗೆ ಹಾಕುತ್ತೆ ಮಾಡಕ್ ನೋಡ್ಬೇಕು ಅವಳ್ದು.
ಎಷ್ಟು ಜನ ಆಸರ ಬಿಡ್ತಾರ ಅವ್ರ ಮಗಳಿಗೆ ಅಂತ ಹೇಳಿದ್ದೆ ಕೇಳಲ್ಲ ನಾವು.
ಏನಮ್ಮ?
ಆಸರ ಬಹಳ ಜನ ಬಿಡ್ತಾರ. ಗೌರಾಣಿ.
ಪಾಪ.
ಅಪ್ಪ ಅಲ್ಲೋಡು, ಅಲ್ಲೋಡು, ಅಲ್ಲಿ ಅಲ್ಲೋಡು, ಬೇಗ ನೋಡು.
ದಿವ್ಯ ಮುಗೀತಾ ಹೋಗಿದ್ದು ಇದಕ್ಕೆ?
ಹ್ಞೂ ಆಂಟಿ, ಮುಗೀತು.
ಮುಗೀತಾ ಬಿಡು.
ಇಲ್ಲೋಡು ಗುಂಡಿ, ಅಲ್ಲೋಡು. ಕೈ ಪಪ್ಪು ವಿಜಯ ಆಂಟಿ ನೋಡ್ತಿದ್ದಾಳೆ ಈಗ.
ನೀನೇ ತಾನೇ ಹೆಂಗ್ ಮಾಡೋದು? ನಾಟಕ ಆಡಮ್ಮ, ನಾಟಕ ಮಾಡಮ್ಮ, ನಾಟಕ ಮಾಡಮ್ಮ. ಹೆಂಗ್ ಮಾಡ್ತೀಯ ನೋಡೋದು. ಅವಳು ಕರ್ರಗಿದ್ರು ಬಹಳ ಲಕ್ಷಣ ಇದ್ದಾಳೆ ಅವಳು. ಡಯಾನ, ಡಯಾನ ನೀನು. ಹ್ಮ್. ಇವಳೆಲ್ಲಿ?
ಓಕೆ ಗೈಸ್, ನಾನೀಗ ಒಂದು ಹೇರ್ ಕಟ್ ಮಾಡಿಸ್ಕೊಂಡೆ. ಆ್ಯಂಡ್ ನಾನು ಯಾವಾಗಲೂ ಇವ್ರ ಹತ್ರನೇ ಹೇರ್ ಕಟ್ ಆ್ಯಂಡ್ ಥ್ರೆಡ್ಡಿಂಗ್ ಮತ್ತು ಏನು ವ್ಯಾಕ್ಸಿಂಗ್ ಮಾಡಿಸ್ಕೊಳ್ಳೋದು. ಆ್ಯಂಡ್ ಅವ್ರಿಗೆ ಗೊತ್ತಿರುತ್ತೆ ಯಾವ ಥರ ಮಾಡಿದರೆ ಚೆನ್ನಾಗಿ ಕಾಣುತ್ತೆ ಅಂತ. ಸೊ ಹಾಗಾಗಿ ನಾನು ಇದೇ ಥರ ಮಾಡಿ ಅಂತ ಏನು ಹೇಳೋದಕ್ಕೆ ಹೋಗೋದಿಲ್ಲ. ಸೊ ವಿಜಯಕ್ಕ ಹೇಗೆ ಮಾಡ್ತಾರೋ ಆ ಥರ ಹೇರ್ ಕಟ್ ಮಾಡಿಸ್ಕೊಂಡಿದ್ದೀನಿ. ನನಗಂತೂ ಗೊತ್ತಿಲ್ಲ ಹೇರ್ ಕಟ್ ಯಾವುದು ಅಂತ, ಬಟ್ ಚೆನ್ನಾಗಿ ಕಾಣ್ತಿತ್ತು ಅಂತ ಎಲ್ಲರೂ ಹೇಳ್ತಾಯಿದ್ರು. ಆ್ಯಂಡ್ ಏನು ಪಾರ್ಲರ್ ಮೇಕವರ್ ಫುಲ್ಲು ಚೇಂಜ್ ಆಗಿತ್ತು. ಸೊ ಹಾಗೆ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ಆ್ಯಂಡ್ ಮುಂದೆಗಡೆ ಕೂಡ ಎಲ್ಲ ನೀಟಾಗಿ ಆಲ್ಟ್ರು ಮಾಡಿಸಿದ್ರು ಅಕ್ಕ. ಅದಾದಮೇಲೆ ಇದು ಅಡ್ರೆಸ್ ಬಂದು IDP layout 11ನೇ cross and Vaishnavi makeup academy and parlour. So ನಿಮಗೇನಾದ್ರೂ makeup course ಕಲಿಬೇಕು ಅಂತಂದರೆ ಖಂಡಿತ ಇವ್ರನ್ನ ಹೋಗಿ ಕಾಂಟ್ಯಾಕ್ಟ್ ಮಾಡಿ. ಆ್ಯಂಡ್ ಒಂದು ಅಫೋರ್ಡಬಲ್ ಪ್ರೈಸಲ್ಲಿ ನಿಮಗೆ ಮೇಕಪ್ ಹೇಳ್ಕೊಡ್ತಾರೆ. ಸೊ ನಿಮಗೆ ಮೋರ್ ಡೀಟೇಲ್ಸ್ ಏನಾದರೂ ಬೇಕು ಅಂದರೆ ಇವ್ರ ಕಾಂಟ್ಯಾಕ್ಟ್ ನಂಬರು ಕೊಟ್ಟಿರ್ತೀನಿ. ಸೊ ನೀವು ಹೋಗಿ ಕಾಲ್ ಮಾಡ್ಬೋದು. ಆ್ಯಂಡ್ ಮನೆಗೆ ಬಂದ ತಕ್ಷಣವೇ ನಾವಿಲ್ಲಿ ಟೀ ಕಾಫಿ ಮಾಡ್ಕೊಂಡು ಕುಡಿತಾ ಇದ್ದೀವಿ. ಸಾರಿ, ಟೀ ಮಾಡ್ಕೊಂಡು ಕುಡಿತಾ ಇದ್ವಿ ಅಪರೂಪಕ್ಕೆ. ಆ್ಯಂಡ್ ಇಲ್ಲಿ ಚುರುಮುರಿ ಮಾಡಿಕೊಟ್ಟಿದ್ಲು ದಿವ್ಯಾ. ಸೊ ಅದು ತಿನ್ಕೊಂಡು ಟೀ ಕುಡ್ಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ.
ಗೊತ್ತಾ ಪಾಪು? ಇಲ್ಲಿ ನೋಡಿಲ್ಲಿ, ನಿನಗೆ ಚಾಕಿ ಕೊಡಿಸ್ತೀನಿ, ಮಮ್ಮ ಕೊಡಿಸ್ತೀನಿ. ಸ್ಕೂಲಿಗೆ ಸೇರ್ಬೇಕು. ಬುಕ್ ತರೋಣ ಹೋಗಿ. ಬುಕ್ ತರೋಣ. ಅದು ಬಂದು ಮೇಲೆ ಕುತ್ಕೊಂಡ್ಬಿಡುತ್ತೆ ನಿನ್ ಮೇಲೆ. ಫಿಶ್ ಫಿಶ್ ಬಂದು ನಿನ್ ಮೇಲೆ ಕುತ್ಕೊಂಡ್ಬಿಡುತ್ತೆ, ಆಯ್ತಾ? ನಿನಗೆ ಬುಕ್ ಬೇಕಾ, ಏನ್ ಬೇಕು ಬರೆಯಕ್ಕೆ? ಚಾಕಿನ?
ನಿನ್ ಮೂಗ ನೋಡ ಒಂದು.
ಗ್ರಾಮದ ಮಹಿಳೆಯರು ಕೊಟ್ಟು ಬಂದರು. ಯಾವುದು ಧರ್ಮಸ್ಥಳದ ವಿರುದ್ಧವಾಗಿ ಏನು ಅತ್ಯಾಚಾರಗಳು ನಡೆದಿದೋ ಆ ವಿರುದ್ಧ ಒಂದು ಕಾನೂನು ಕ್ರಮ ಕೈಗೊಳ್ಳಿ ಅಂತೇಳಿ ಮಾಡಿದ್ರು. ಆದರೆ ಹರ್ಷಿತಳ ಹೋರಾಟಕ್ಕೆ ಅನೇಕರು ಹೋರಾಟ ಮಾಡಿದರು. ಅನೇಕ ಹೋರಾಟ ಮಾಡಿದ್ರು ಸಹಿತ ಇದುವರೆಗೂ ನ್ಯಾಯ ಸಿಗಲಿಲ್ಲ. ಒಂದು ರಾಜ್ಯ ಸರ್ಕಾರದ ಮುಖ್ಯಮಂತ್ರಿ ಅವ್ರ ಮನೆಗೆ ಹೋಗಿ ದಲಿತ ಮಹಿಳೆ ಇವತ್ತು ಹೇಳುತ್ತೆ, ರಾಜ್ಯ ಸರ್ಕಾರ ನಾವೆಲ್ಲರೂ ದಲಿತರ ಪರವಾಗಿದೆ, ಮಹಿಳೆ ಪರವಾಗಿದೆ ಅಂತ ಹೇಳ್ತದೆ. ಇವತ್ತವರೆಗೂ ಹೋಗಿ ಮುಖ್ಯಮಂತ್ರಿ ಅವ್ರ ಮನೆಗೆ ಹೋಗಿ ಒಂದು ಸಾಂತ್ವನ ಹೇಳಿಲ್ಲ, ಸರ್ಕಾರದಿಂದ ಯಾವುದೇ ಸವಲತ್ತು ಕೊಡಲಿಲ್ಲ. ಅದು ಏನೋ ಕುಂಟ ನೆಪಕ್ಕಾಗಿ ಈ ರಾಜ್ಯದ ನಮ್ಮ ಚಿತ್ರದುರ್ಗ ಜಿಲ್ಲೆಯ ಉಸ್ತುವಾರಿ ಸಚಿವರು ಡಿ ಸುಧಾಕರ್ ಹೋಗಿ ಒಂದು 5 ಲಕ್ಷ ವೈಯಕ್ತಿಕ ಹಣ ಕೊಟ್ಟು ಬಂದರು. ಹಂಗಾರೆ ಏನು ಒಂದು ದಲಿತ ಹೆಣ್ಣು ಮಗಳ ಜೀವನದ ಬೆಲೆ 5 ಲಕ್ಷನಾ? 5 ಲಕ್ಷನಾ? ಮೊನ್ನೆ ಅದೇ ರೇಣುಕಾಸ್ವಾಮಿ ಹೊಡೆದು ಸತ್ತೋದಾಗ ಅವ್ರ ಮನೆಗೆ ಅನೇಕ ಸರ್ಕಾರದವ್ರು ಹೋಗಿ ಅವ್ರಿಗೆ ಕೋಟಿಗಟ್ಟಲೆ ದುಡ್ಡು ಕೊಟ್ಟು ಬಂದ್ರು, ಲಕ್ಷಗಟ್ಟಲೆ ಕೊಟ್ಟು ಬಂದ್ರು. ಇವತ್ತು ಅದೇ ತಾರತಮ್ಯ ಮಾಡ್ತಾ ಇದ್ದಾರೆ. ಯಾಕೆ ಅಂದ್ರೆ ನಮ್ಮಲ್ಲಿ ಕೇಳುವಂತ ಹಕ್ಕಿಲ್ಲ, ನಮ್ಮಲ್ಲಿ ಕೇಳುವಂತ ಛಲ ಇಲ್ಲ. 73,000 ಕೋಟಿ ನಮ್ಮ SC STಗಳ ಹಣನ ಸರ್ಕಾರದ ಗ್ಯಾರಂಟಿಗಳಲ್ಲಿ ಬಳಸ್ತಾ ಇದ್ದಾರೆ. ಅದನ್ನು ಕೇಳ್ತಾ ಇಲ್ಲ ಯಾರು. ಅದಕ್ಕೆ ನೀವೆಲ್ಲ ಮಹಿಳೆಯರು ಖಂಡಿತವಾಗಿ ನಮ್ಮ ಅಕ್ಕ ತಂಗಿಯರ. ಹಾಗಾಗಿ ಮುಂದಿನ ದಿನಗಳಲ್ಲಿ ಇನ್ನೂ ಭಯಂಕರ ಹೋರಾಟಗಳು ನೀವು ಮಹಿಳೆಯರ ಪರವಾಗಿರ್ಬೇಕಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಇವರು ನನ್ನ ಸ್ವಂತ ತಂಗಿ.
ಓಕೆ ಗಾಯ್ಸ್, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಕೊನೆವರೆಗೂ ವಿಡಿಯೋ ನೋಡಿ. ಆ್ಯಂಡ್ ರಕ್ಷಣಾ ವೇದಿಕೆದು ಒಂದು function ಇತ್ತು, ಸೊ ಅಲ್ಲಿಗೆ ಹೋಗಿದ್ದೆ. ಸೊ ಅದು ಮುಗಿಸ್ಕೊಂಡು ಈಗ ಮನೆಗೆ ಹೊರಡ್ತಾ ಇದ್ದೀನಿ. ಇಲ್ಲ ಅಲ್ಲೇ ಹಿಂದೂ ಮಹಾಗಣಪತಿಗೆ ಫುಲ್ಲು ಸಜ್ಜಾಗಿದೆ ನಮ್ಮ ದುರ್ಗ. ಸೊ ನೀವು ಕೂಡ ಬನ್ನಿ ಅಂತ ಕೇಳ್ಕೊಳ್ತೀನಿ. ಬರಲಾ? Bye, take care, lots of love, thanks for watching.